ಆರೋಗ್ಯಕರವಾದ ಎಲ್ಲಿ ನೆಲ್ಲಿಕಾಯಿ ಜ್ಯೂಸು ರೆಡಿಯಾಗಿದೆ. Welcome to my channel Khushi Kannada cooking. ಇವತ್ತು ನೆಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು ನೋಡೋಣ. ಅದಕ್ಕೆ ನಾನು ನೆಲ್ಲಿಕಾಯಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ, ಉಪ್ಪು, ಮೆಣಸಿನ ಪುಡಿ ಹಾಗೂ ನೀರು. ಫಸ್ಟು ಒಂದು ಜಾರಿಗೆ ನೆಲ್ಲಿಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಫಸ್ಟು ಒಂದು ಸತಿ ಗ್ರೈಂಡ್ ಮಾಡಬೇಕು. ನೆಕ್ಸ್ಟು ನೀರು ಹಾಕಿ ಒಂದು ಗ್ಲಾಸ್ ನೀರಷ್ಟು ಹಾಕಿ ಇನ್ನೊಂದು ಸತಿ ಗ್ರೈಂಡ್ ಮಾಡಿ, ಮತ್ತು ಇನ್ನೊಂದು ದೊಡ್ಡ ಗ್ಲಾಸ್, ಅಂದರೆ ಇದು ನಮಗೆ ಎಷ್ಟು ಜನಕ್ಕೆ ಮಾಡ್ಕೋತೀರೋ ಅಷ್ಟ್ರ ಮೇಲೆ ಡಿಪೆಂಡು. ನಾವು ನಾಲ್ಕು ಜನಕ್ಕೆ ಮಾಡ್ತಿರೋದು, ಅದಕ್ಕೆ ಇನ್ನೊಂದು ಗ್ಲಾಸ್ ಹಾಕ್ತಾಯಿದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪಿನ ಪುಡಿ, ಮೆಣಸಿನ ಪುಡಿ ಹಾಕಿ, ನಿಮಗೆ ಸಕ್ಕರೆ ಬೇಕು ಅಂದರೆ ಈಗ ಸಕ್ಕರೆ ಆ್ಯಡ್ ಮಾಡ್ಬೋದು, ನಾನು ಸಕ್ಕರೆ ಹಾಕೋತಿಲ್ಲ. ನೋಡಿ, ರುಚಿಯಾದ ಆಮ್ಲ ಜ್ಯೂಸ್ ರೆಡಿಯಾಗಿದೆ. ಮೇಲ್ ಗಾರ್ನಿಷಿಗೆ ಸ್ವಲ್ಪ ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಣ್ಣಿನ ದೃಷ್ಟಿಗೂ ತುಂಬ ಹೆಲ್ಪ್ ಆಗುತ್ತೆ. ಒಂದು ಸತಿ ಮಾಡಿ ನೋಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.